Hello everyone, welcome to my channel Sarihari Kitchen. ನಾನು ಸೌಂದರ್ಯ. ಇವತ್ತಿನ ವಿಡಿಯೋದಲ್ಲಿ ನಾಗರ ಪಂಚಮಿಗೆ ಎರಡು ರೀತಿಯಾಗಿರೋ chakli recipe ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿ ಮೊದಲನೆಯದಾಗಿ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡಿ ಮಾಡುವಂಥದ್ದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಈ ಕಪ್ ಅಳತೆಲಿ ಒಂದು ಕಪ್ಪಷ್ಟು ಹುರಿಗಡಲೆನ ತೊಗೊಂಡಿದ್ದೀನಿ. ತಗೋಬಿಟ್ಟು ಇದನ್ನು ಡ್ರೈಯಾಗೆ ರುಬ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಒಂದು ಅಗಲವಾಗಿರೋಂಥ ಪಾತ್ರೆಗೆ ನಾನು ಹುರಿಗಡಲೆ ತೊಗೊಂಡಿರೋ ಅಂಥ ಕಪ್ಪಲ್ಲೇ 5 ಕಪ್ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. 5 ಕಪ್ಪು ಅಕ್ಕಿ ಹಿಟ್ಟಿಗೆ 1 ಕಪ್ಪಷ್ಟು ಹುರಿಗಡಲೆ ಸಾಕಾಗುತ್ತೆ. ಹೆಚ್ಚು ಕಮ್ಮಿ ಆಗಿಬಿಟ್ರೆ ನಮಗೆ chakli ಅನ್ನೋದು ಎಣ್ಣೆಗೆ ಹಾಕಿದಾಗ ಬಿಚ್ಕೊಳ್ಬಿಡುತ್ತೆ. ಅದಕ್ಕೋಸ್ಕರ 5 ಕಪ್ಪಷ್ಟು ಅಕ್ಕಿ ಹಿಟ್ಟಿಗೆ 1 ಕಪ್ಪಷ್ಟು ಹುರಿಗಡಲೆನ ಸೇರಿಸ್ಕೊಳ್ಳೋಣ. ಇದನ್ನು ರುಬ್ಕೊಬಿಟ್ಟು ನಾವು ಈ ರೀತಿಯಾಗಿ ಜರಡಿ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆ ಅಂದರೆ ಅದರಲ್ಲಿ ಸ್ವಲ್ಪ ತರಿ ತರಿ ಇರುತ್ತಲ್ಲ, ಅದು chakli ಒಳಗೆ ಸೇರ್ಕೊಬಿಟ್ರೆ ನಮಗೆ chakli ಒತ್ತುವಾಗ ಚೆನ್ನಾಗಾಗೋದಿಲ್ಲ, ಅದಕ್ಕೋಸ್ಕರ. ನೆಕ್ಸ್ಟ್ ಇಲ್ಲಿ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಅದಾದ ನಂತರ ಒಂದು 1/4 ಟೀ ಸ್ಪೂನಷ್ಟು ಹೋಮ್ ಕಾಳು ಅಥವಾ ಅಜ್ವಾನ ಅಂತಾರಲ್ಲ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 1/4 ಟೀ ಸ್ಪೂನಷ್ಟು ಜೀರಿಗೆ, ಒಂದು ಚಿಟಿಕೆ ಅರಿಶಿನ, ಒಂದು 3/4 ಸ್ಪೂನಷ್ಟು ಅಚ್ಕಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಅಥವಾ 3/4 ಸ್ಪೂನಷ್ಟು ಕಪ್ಪು ಎಳ್ಳು ಅಥವಾ ನಿಮ್ಮ ಹತ್ರ ಬಿಳಿ ಎಳ್ಳಿದ್ರೆ ಅದನ್ನು ಕೂಡ ಸೇರಿಸ್ಕೋಬೋದು. ಸೇರಿಸ್ಕೊಂಡು ಈ ರೀತಿಯಾಗಿ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಖಾರ ಅನ್ನೋದು ಎಲ್ಲ ಕಡೆ ಹಿಡಿಯೋದಕ್ಕೋಸ್ಕರ ಜಸ್ಟ್ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಂತರ ನೀವು ತುಪ್ಪನಾದರೂ ಸೇರಿಸ್ಕೋಬೋದು, ಬೆಣ್ಣೆನಾದರೂ ಸೇರಿಸ್ಕೋಬೋದು. ತುಪ್ಪನ ಆದರೆ ಕಾಯಿಸ್ಬಿಟ್ಟು ಇದಕ್ಕೆ ಸೇರಿಸ್ಕೊಳ್ಳಿ. ನಾನಿಲ್ಲಿ ಟೋಟಲಾಗಿ 1-2 ಸ್ಪೂನಷ್ಟು ಬೆಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾವು ಇದನ್ನು ಕಲಸೋದಕ್ಕೋಸ್ಕರ ನಾನಿಲ್ಲಿ ಬಿಸಿ ನೀರನ್ನು ತೊಗೊಂಡಿದ್ದೀನಿ. ನಾವು ತುಪ್ಪ ಕಾಯಿಸಿ ಹಾಕೊಂಡಿರೋದ್ರಿಲ್ವಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಬಿಸಿ ನೀರನ್ನು ಕಾಯಿಸ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಬಿಟ್ಟು ಇದನ್ನು ಸಾಫ್ಟಾಗಿ ಮಿತ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಬಿಟ್ಟು ಮಿತ್ಕೋಬೇಕು. ನೋಡಿ, ಈ ರೀತಿಯಾಗಿ ಸಾಫ್ಟಾಗಿ ಮಿತ್ಕೊಳ್ಳೋಣ. ತುಂಬ ಈಸಿಯಾಗಿ ಬೇಗನೆ ಮಾಡ್ಕೊಳ್ಬಹುದು. ನಾನು ಇದೇ ರೀತಿಯಾಗಿ ಹೆಸರು ಬೇಳೆಯಿಂದ ಹೇಗೆ chakli ಮಾಡ್ಕೋಬೋದು, ಹಾಗೆ ರವೆಯಿಂದ ಹೇಗೆ chakli ಮಾಡ್ಕೋಬೋದು ಅಂತ ಆಲ್ರೆಡಿ ಮಾಡಿದ್ದೀನಿ. ಆ ವಿಡಿಯೋ ಲಿಂಕನ್ನು ಎಂಡ್ ಸ್ಕ್ರೀನಲ್ಲೂ ಹಾಗೂ ಡಿಸ್ಕ್ರಿಪ್ಷನಲ್ಲೂ ಕೂಡ ಹಾಕ್ತೀನಿ. ಅದಕ್ಕೆ ಒಂದು ಹಿಟ್ಟನ್ನು ಮಿದ್ದ ನಂತರ ನಾವು ಅದಕ್ಕೆ ಒಂದು ಪ್ಲೇಟ್ ಕ್ಲೋಸ್ ಮಾಡಿಡಬೇಕು. ಯಾಕೆ ಅಂದರೆ ಅದು ರಫ್ ಆಗಬಾರ್ದು, ಡ್ರೈ ಆಗಬಾರ್ದು, ಅದಕ್ಕೋಸ್ಕರ. ನೆಕ್ಸ್ಟ್ ಇಲ್ಲಿ ನಾನು chakli ಒಳಗೆ ಸ್ವಲ್ಪ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಬಿಟ್ಟು ನಾವು ಇದಕ್ಕೆ chakli ಹಿಟ್ಟನ್ನು ಸೇರಿಸ್ಕೊಳ್ಬೇಕಾಗುತ್ತೆ. ನಾವು chakli ಹಿಟ್ಟು ಮಿದ್ಮೇಲೆ ಅದನ್ನು ಗಾಳಿಗೆ ಬಿಡಬಾರ್ದು, ಡ್ರೈ ಅನ್ನಿಸ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಪ್ಲೇಟ್ ಕ್ಲೋಸ್ ಮಾಡಿಬಿಟ್ಟಿಡೋಣ. ನೆಕ್ಸ್ಟ್ ನೋಡಿ, ನಾನಿಲ್ಲಿ chakli ಹಿಟ್ಟನ್ನು ಈ ಸಿಲಿಂಡ್ರಿಕಲ್ ಶೇಪಲ್ಲಿ ಮಾಡಿಬಿಟ್ಟು ಅದರೊಳಗೆ ಸೇರಿಸ್ಕೊಳ್ತಾ ಇದ್ದೀನಿ chakli ಮೋಲ್ಡೊಳಗೆ. ನೆಕ್ಸ್ಟ್ ಅದನ್ನು ಕ್ಯಾಪ್ನ ಕ್ಲೋಸ್ ಮಾಡ್ಕೊಬಿಟ್ಟು ನಾವು chakli ಒತ್ಕೊಳ್ಬೋದು. ತುಂಬ ಈಸಿಯಾಗಿ ಬರುತ್ತೆ, ಎಲ್ಲೂ ಕೂಡ ಕಟ್ಟೋಗೋದಿಲ್ಲ. ನಾವು ಎಷ್ಟು ದೊಡ್ಡ ಚಕ್ಲಿನಾದರೂ ಕೂಡ ಮಾಡ್ಕೊಳ್ಬೋದು. ನೀವು ಬಟರ್ ಶೀಟ್ ಮೇಲೆ ಅಥವಾ ಈ ರೀತಿಯಾಗಿ ಪ್ಲೇಟ್ ಮೇಲೆ, ಪ್ಲಾಸ್ಟಿಕ್ ಕವರ್ ಮೇಲೆ, ಯಾವುದ್ರ ಮೇಲಾದರೂ ಕೂಡ ಚಕ್ಲಿನ ಒತ್ಕೊಳ್ಬೋದು ಈ ರೀತಿಯಾಗಿ.
ನಮಗೆ ತೆಗೆದಾಕೋದಕ್ಕೆ ಈಸಿಯಾಗಿ ಬೇಕು ಅಂತ ಅಂದರೆ ನೀವು ಈ ಸಣ್ಣ ಸಣ್ಣ ಪ್ಲೇಟ್ಗಳು ಬರ್ತಾವಲ್ಲ, ಆ ಪ್ಲೇಟ್ಗಳ ಮೇಲೂ ಕೂಡ ಒತ್ಕೊಳ್ಬೋದು. ನೋಡಿ, ಈ ರೀತಿಯಾಗಿರುವಂಥ ಸಣ್ಣ ಪ್ಲೇಟ್ಗಳ ಮೇಲೆ ಒತ್ಕೊಂಡ್ರೆ ನಮಗೆ ಎಣ್ಣೆ ಒಳಗೆ ಹಾಕಬೇಕಾದ್ರೆ ತೆಗೆದು ಹಾಕೋದಕ್ಕೆ ತುಂಬ ಈಸಿ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿಯಾದಂಥ ಸಣ್ಣ ಪ್ಲೇಟಲ್ಲೂ ಕೂಡ ನಾನು ಒತ್ತಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಎಣ್ಣೆ ಕಾಯ್ದಿದೆ. ಕಾಯ್ದಿರೋವಂಥ ಎಣ್ಣೆಗೆ ನಾವು ಚಕ್ಲಿನ ಸೇರಿಸ್ಕೊಳ್ಳೋಣ. ನಮಗೆ chakli ಅನ್ನೋದು ಎತ್ತಾಕುವಾಗ ಕೆಲವರಿಗೆ ಭಯ ಆಗುತ್ತೆ ಎಣ್ಣೆ ಬಿಸಿ ಇರೋದ್ರಿಂದ. ಈ ರೀತಿಯಾಗಿ ನಾವು ಚಪಾತಿ ಎತ್ತೋ ಅಂಥ ಸ್ಪ್ಯಾಚುಲಾದಲ್ಲಿ ಎತ್ತಾಕೋದ್ರಿಂದ ತುಂಬ ಈಸಿಯಾಗಿ ಚಕ್ಲಿನ ಎಣ್ಣೆ ಒಳಗೆ ಸೇರಿಸ್ಕೊಳ್ಬೋದು. ಎಣ್ಣೆಗೆ chakli ಹಾಕಿದ ತಕ್ಷಣ ನಾವು ಕೈಯಾಡಿಸ್ಬಾರ್ದು. ಒಂದು 2 ಮಿನಿಟ್ಸ್ ಒಂದೇ ಸೈಡಲ್ಲಿ ಬೇಯಬೇಕಾಗುತ್ತೆ, ಇಲ್ಲಾಂದರೆ ಬಿಚ್ಕೊಳ್ಬಿಡುತ್ತೆ. ಅದಕ್ಕೋಸ್ಕರ ನಾವು chakli ಎಲ್ಲನೂ ಸೇರಿಸಿದ ಮೇಲೆ ಒಂದು 2 ಮಿನಿಟ್ಸ್ ಮೇಲ್ಗಡೆ ಹಾಗೆ ಬೇಯ್ಕೊಳ್ಬೇಕು, ಅದನ್ನು ಮುಟ್ಟಬಾರ್ದು. ನೋಡಿ, ಒಂದು 2 ಮಿನಿಟ್ಸ್ ಆದಮೇಲೆ ಇದನ್ನು ಇವಾಗ ರೊಟೇಟ್ ಮಾಡಿ ನಾವು ಬೇಯಿಸ್ಕೊಳ್ಬೇಕಾಗುತ್ತೆ. ಮಗ್ಚಾಕಿ ಬೇಯಿಸ್ಕೊಳ್ಬೇಕು. ಎರಡು ಸೈಡು ಕೂಡ ಹದವಾಗಿ ಬೇಯಿಸ್ಕೊಳ್ಬೇಕು. ಕೆಲವರಿಗೆ chakli ಬೇಯಿಸೋದಕ್ಕೆ ಗೊತ್ತಾಗೋದಿಲ್ಲ, ತುಂಬ ಬೇಯಿಸ್ಬಿಡ್ತಾರೆ, ಅದು ಕಟ್ಟಿ ಕಟ್ಟಿ ಅನ್ನಿಸ್ಬಿಡುತ್ತೆ. ಇಲ್ಲ ಸ್ವಲ್ಪ ಕಡಿಮೆ ಬೇಯಿಸ್ಬಿಟ್ರೆ ಒಂಥರ ಮೆತ್ತ ಮೆತ್ತಗೆ ಅನ್ನಿಸ್ಬಿಡುತ್ತೆ. chakli ಬೇಯಿಸುವಾಗ ಬಿಗಿನರ್ಸ್ಗೆಲ್ಲ ಒಂದು ಟ್ರಿಕ್ಸ್ ಅಂತ ಅಂದರೆ ನಾವು chakli ಹಾಕಿದಾಗ ತುಂಬ ನೊರೆ ನೊರೆ ಗುಳ್ಳೆ ಗುಳ್ಳೆ ಬರ್ತಾ ಇರುತ್ತಲ್ಲ, ಇದು ಸ್ಟಾಪ್ ಆಗುತ್ತೆ. ನಾವು chakli ಬೆಂದ ನಂತರ ಇದು ಸ್ಟಾಪ್ ಆಗುತ್ತೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ಎರಡು ಸೈಡು ಕೂಡ ಮಗ್ಚಾಕೋಬಿಟ್ಟು ನಾವು ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಈ ಗುಳ್ಳೆ ಗುಳ್ಳೆ ಅನ್ನೋದೆಲ್ಲ ಕಮ್ಮಿ ಆದ ತಕ್ಷಣ ನಮಗೆ chakli ಅನ್ನೋದು ಕರೆಕ್ಟಾಗಿ ಬೆಂದಿರುತ್ತೆ. ಈ ಟೈಮಲ್ಲಿ ನಾವು ಚಕ್ಲಿನ ಎತ್ಕೊಳ್ಬೇಕಾಗುತ್ತೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು ಅಂತ. chakli ಬೇಯಿಸೋದಕ್ಕೆ ಮಾತ್ರ ಟೈಮ್ ಹಿಡಿಯುತ್ತೆ, ಆದರೆ ಮಾಡೋದು ಈಸಿಯಾಗಿ ಮಾಡ್ಕೊಳ್ಬೋದು. ನಾನು
ಫ್ರೆಂಡ್ಸ್, ಆಗಿದ್ದರೆ ಈ chakli ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ನಾವು ಈ chakli ಮಾಡೋದಕ್ಕೋಸ್ಕರ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ನಾನು ತೋರಿಸ್ತಿದ್ದೀನಲ್ಲ ಅಳತೆ ಬಟ್ಲು, ಈ ಬಟ್ಲಲ್ಲಿ ನಾನು 2 ಬಟ್ಲನ್ನ ನೀರು ಹಾಕ್ತಾಯಿದ್ದೀನಿ. ಏನೇ ರೆಸಿಪಿ ಮಾಡಲಿ ಮೆಷರ್ಮೆಂಟ್ ಕರೆಕ್ಟಾಗಿದ್ದರೆ ಪರ್ಫೆಕ್ಟಾಗಿ ಬರುತ್ತೆ. ಅದಕ್ಕೋಸ್ಕರ 2 ಬಟ್ಲು ನೀರಿಗೆ ನಾನು 1 ಬಟ್ಲಷ್ಟು ರವೆನ ತೊಗೊಂಡಿದ್ದೀನಿ. 1 ಬಟ್ಲು ರವೆನ ಸೇರಿಸ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ನೀರನ್ನು ಹಾಕಿದ ನಂತರ ನೀರು ಕಾಯಬೇಕಿದು. ಚೆನ್ನಾಗಿ ಕಾಯ್ದ ನಂತರ ನಾವಿದಕ್ಕೆ ನಾನಿಲ್ಲಿ ಒಂದು 4ರಿಂದ 5 ಟೀ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ಇಷ್ಟ ಇಲ್ಲ ಅನ್ನೋರು ಬೇಕಿದ್ದರೆ ಎಣ್ಣೆ ಕೂಡ ಹಾಕೋಬೋದು. ಎಣ್ಣೆ ಸೇರಿಸೋದಾದರೆ ನಾವು ಅಕ್ಕಿ ಹಿಟ್ಟನ್ನು ಮಿದೀತೀವಲ್ಲ, ಆ ಟೈಮಲ್ಲಿ ಎಣ್ಣೆನ ಬಿಸಿ ಮಾಡಿ ಸೇರಿಸ್ಕೊಂಡ್ರೆ ಆಗುತ್ತೆ. ನೋಡಿ, ನಾನು ಈ ರೀತಿಯಾಗಿ ಒಂದು 5ರಿಂದ 6 ಟೀ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಈ ನೀರು ಚೆನ್ನಾಗಿ ಮರಳಬೇಕು. ಚೆನ್ನಾಗಿ ಕುದಿ ಬರೋ ಟೈಮಲ್ಲಿ ನಾವು ಇದಕ್ಕೆ ರವೆನ ಸೇರಿಸ್ಕೋಬೇಕಾಗುತ್ತೆ. ನಾನು ನೀರು ಹಾಕಿದ್ದೀನಲ್ಲ, ಅದೇ ಬಟ್ಲಳತೆಲಿ 1 ಬಟ್ಲಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀನಿ. ಬೇರೆ ರವೆ ಯೂಸ್ ಮಾಡಬೇಡಿ, ಚಿರೋಟಿ ರವೆನೇ ಯೂಸ್ ಮಾಡಬೇಕು. ಚಿರೋಟಿ ರವೆ ಯೂಸ್ ಮಾಡೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಈ ಚಿರೋಟಿ ರವೆನ ತೊಗೊಂಡಿದ್ದೀನಿ. ನೀರು ತೊಗೊಂಡಿದ್ದೀನಲ್ಲ, ಅದೇ ಬಟ್ಲಳತೆಲಿ 1 ಬಟ್ಲನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸೇರಿಸ್ಬೇಕು. ಸೇರಿಸಿ ನಾವು ಉಪ್ಪಿಟ್ಟು ಮಾಡ್ತೀವಲ್ಲ, ಸೇಮ್ ಅದೇ ರೀತಿಯಾಗಿ ಕೈ ಆಡಿಸ್ಕೋಬೇಕಾಗುತ್ತೆ. ಕೈ ಆಡಿಸಿ ನೀಟಾಗಿ ಮುದ್ದೆ ಥರ ಮಾಡ್ಕೋಬೇಕು. ನಾನಿಲ್ಲಿ ಒಂದೇ ಸಲ ರವೆ ಹಾಕೋಬಿಟ್ಟೆ, ಅದು ಸ್ವಲ್ಪ ಗಂಟು ಗಂಟಂಗಾಯಿತು. ನೀವು ಮಾಡುವಾಗ ಸ್ವಲ್ಪ ಸ್ವಲ್ಪ ರವೆನೇ ಸೇರಿಸ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಆವಾಗ ಗಂಟಾಗೋದಿಲ್ಲ. ನೋಡಿ, ನೀಟಾಗಿ ಈ ರೀತಿಯಾಗಿ ಮುದ್ದೆ ಥರ ನಾವು ಉಪ್ಪಿಟ್ಟೆಲ್ಲ ಮಾಡ್ತೀವಲ್ಲ, ಆ ರೀತಿಯಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ.
ನೆಕ್ಸ್ಟು ಇದು ಸ್ವಲ್ಪ ಬಿಸಿ ಇರಲಿ. ಈ ಟೈಮಲ್ಲಿ ನಾವು ಚಕ್ಲಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಇಲ್ಲಿ ಒಂದು ಅಗಳವಾಗಿರೋ ಪಾತ್ರೆಗೆ ನಾನು ನೀರು ಮತ್ತು ರವೆ ತೊಗೊಂಡಿದ್ದೀನಲ್ಲ, ಅದೇ ಬಟ್ಲಲ್ಲಿ 2 ಬಟ್ಲಷ್ಟು ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನು 2 ಬಟ್ಲು ಅಕ್ಕಿ ಹಿಟ್ಟಿಗೆ 1 ಬಟ್ಲು ರವೆ, 1 ಬಟ್ಲು ರವೆಗೆ 2 ಬಟ್ಲು ನೀರು, ಈ ಮೆಷರ್ಮೆಂಟಲ್ಲೇ ಮಾಡಬೇಕಾಗುತ್ತೆ. ನೋಡಿ, ನಾನಿಲ್ಲಿ 2 ಬಟ್ಲಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟು 1 ಟೇಬಲ್ ಸ್ಪೂನಷ್ಟು ಜೀರಿಗೆನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 2 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಅಚ್ಚ ಖಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕಂತೆ ಖಾರದ ಪುಡಿ ಹಾಕೊಳ್ಳಿ. ಉಪ್ಪು ಮತ್ತು ಖಾರನ ನಿಮ್ಮ ಖಾರ ಮತ್ತು ನಿಮ್ಮ ಟೇಸ್ಟ್ಗೆ ತಕ್ಕಂತೆ ಸೇರಿಸ್ಕೊಳ್ಬೋದು. ನಾನಿಲ್ಲಿ 1.5 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಚಿಟಿಕೆಯಷ್ಟು ಅರಿಶಿನ ಮತ್ತು ಸ್ವಲ್ಪ ಇಂಗನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದನ್ನೆಲ್ಲ ಒಂದ್ಸಲ ಹಾಗೆ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪನ್ನು ಸೇರಿಸ್ಬಿಟ್ಟು ನಾವು ಒಂದ್ಸಲ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ನಾವು ಇದಕ್ಕೆ ರವೆ ಬೇಯಿಸ್ಕೊಂಡಿರ್ತೀವಲ್ಲ, ಆ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ರವೆ ಬೇಯಿಸಿರೋ ಅಂಥದ್ದು ಪೂರ್ತಿ ತಣ್ಣಕ್ಕಾಗಿರಬಾರ್ದು, ಸ್ವಲ್ಪ ಬಿಸಿ ಇರಬೇಕು. ಆವಾಗೇ ನಾವು ಹಿಟ್ಟಿಗೆ ಸೇರಿಸ್ಕೊಂಡು ಮಿತ್ಕೋಬೇಕಾಗುತ್ತೆ. ನೋಡಿ, ಹೀಗೆ ನಾವು ಬೇಯಿಸ್ಕೊಂಡಿಟ್ಟಿರೋ ಅಂಥ ಪೂರ್ತಿ ರವೆ ಹಿಟ್ಟನ್ನು ಸೇರಿಸ್ಕೊಬಿಟ್ಟು ಚೆನ್ನಾಗಿ ಮಿತ್ಕೊಳ್ಳೋಣ. ಅದು ಬಿಸಿ ಇರೋದ್ರಿಂದ ಒಂದು ಸ್ಪೂನ್ ಸಹಾಯದಿಂದ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದು ಡ್ರೈ ಅನ್ಸುತ್ತಲ್ಲ ಸ್ವಲ್ಪ, ಆವಾಗ ನೀರು ಸ್ವಲ್ಪ ಸ್ವಲ್ಪನೇ ನೀರನ್ನು ತಕ್ಕಳಿಸ್ಕೊಬಿಟ್ಟು ಚೆನ್ನಾಗಿ ಈ ಚಪಾತಿ ಹಿಟ್ಟೆಲ್ಲ ಮಿತ್ಕೋತೀವಲ್ಲ ಆ ರೀತಿಯಾಗಿ ಮಿದ್ದಿಟ್ಕೋಬೇಕಾಗುತ್ತೆ. ತುಂಬ ತಳ್ಳಗೆ ಮಾಡ್ಕೋಬೇಡಿ, ಗಟ್ಟಿಯಾಗೇ ಇರಲಿ ಸ್ವಲ್ಪ, ಈ ಸಾಫ್ಟಾಗಿ ಬರಬೇಕು. ಚಪಾತಿ ಹಿಟ್ಟೆಲ್ಲ ಮಿತ್ಕೋತೀವಲ್ಲ ಆ ರೀತಿಯಾಗಿ ಈ ರೀತಿಯಾಗಿ ಮುದ್ದೆ ಥರ ನೀಟಾಗಿ ಮಿದ್ದಿಟ್ಕೊಳ್ಳೋಣ. ನೆಕ್ಸ್ಟ್ ನಾವು ಹಿಟ್ಟನ್ನ chakli ಒರಳಿಗೆ ಹಾಕೋಬೇಕಾಗುತ್ತೆ. chakli ಒರಳಿಗೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಸುಮ್ಮನೆ ಈ ರೀತಿಯಾಗಿ ಹಾಕೊಳ್ಳಿ. ಹಾಕೋಬಿಟ್ಟಿದ್ದಕ್ಕೆ ನಾವು ಮಿದ್ದಿಟ್ಕೊಂಡಿರೋ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ನೋಡಿ, ಈ ರೀತಿ ಸಿಲಿಂಡರ್ ಶೇಪಲ್ಲಿ ಮಾಡ್ಕೊಬಿಟ್ಟು chakli ಒರಳಿಗೆ ಹಾಕ್ಕೊಂಡು chakli ಒತ್ಕೊಳ್ಳೋಣ. ನೆಕ್ಸ್ಟ್ ನೋಡಿ, ನಾನು ಒತ್ತೋದನ್ನು ತೋರಿಸ್ತೀನಿ. ನಾನು ಹೇಳ್ಕೊಡ್ತಿರೋ ರೀತಿ ನೀವು chakli ಮಾಡಿದರೆ ಒಂದು ಚೂರು ಕೂಡ ಬ್ರೇಕ್ ಆಗೋದಿಲ್ಲ ಒತ್ತುವಾಗ, ಅಷ್ಟು ನೀಟಾಗಿ ಬರುತ್ತೆ. ಇದೇ ರೀತಿ ನೀವು ಕೂಡ ಟ್ರೈ ಮಾಡಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಚಕ್ಲಿನ ಎಲ್ಲನೂ ಒತ್ತಿಟ್ಕೋಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಬಿಗಿನರ್ಸ್ ಯಾರಾದರೂ ಇದ್ದರೆ chakli ಎತ್ತಾಕೋದಕ್ಕೆ ಬರೋದಿಲ್ಲ, ಮುರ್ದಂಗೆ ಆಗುತ್ತೆ ಅಂತ ಅನಿಸಿದರೆ ಈ ರೀತಿಯಾಗಿ ಪ್ಲೇಟಲ್ಲಿ ಮಾಡ್ಕೊಳ್ಳಿ. ಪ್ಲೇಟಲ್ಲಿ ಒತ್ತಿಟ್ಕೊಳೋದ್ರಿಂದ ಎಣ್ಣೆಗೆ ಹಾಕಬೇಕಾದ್ರೆ ಈಸಿಯಾಗಿ ಹಾಕ್ಬೋದು. ಅದು ಹೇಗೆ ಹಾಕೋದು ಅಂತ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ಇಲ್ಲಿ ಎಣ್ಣೆ ಕಾಯ್ದಿದೆ. ಕಾಯ್ದಿರೋ ಅಂಥ ಎಣ್ಣೆಗೆ ನಾವು ಒತ್ತಿಟ್ಕೊಂಡಿರೋಂಥ ಚಕ್ಲಿಗಳನ್ನ ಸೇರಿಸ್ಕೊಳ್ಳೋಣ. ನಾನು ಆವಾಗಲೇ ಪ್ಲೇಟಲ್ಲಿ ಬಿಗಿನರ್ಸ್ಗೆ ಯೂಸ್ ಆಗುತ್ತೆ ಅಂತ ಹೇಳಿದ್ನಲ್ಲ, ಅದು ಹೇಗೆ ಅಂದರೆ ಪ್ಲೇಟಲ್ಲಿ ಎತ್ತಿಟ್ಕೊಂಡ್ರೆ ಹಿಂಗೆ ಕೈಗೆ ತೆಗೆದಾಕೊಳೋಕ್ಕೆ ಈಸಿ ಆಗುತ್ತೆ. ನೋಡಿ, ಈ ರೀತಿಯಾಗಿ ಉಲ್ಟಾ ಮಾಡಿದರೆ ಸಾಕು, ಕೈಗೆ chakli ಬರುತ್ತೆ, ಎಣ್ಣೆಗೆ ಹಾಕ್ಬಿಡ್ಬೋದು.
ಕೆಲವ್ರಿಗೆಲ್ಲ chakli ಬೇಯಿಸೋದಕ್ಕೆ ಗೊತ್ತಾಗೋದಿಲ್ಲ, ತುಂಬ ಜಾಸ್ತಿ ಬೇಯಿಸ್ಬಿಡ್ತಾರೆ. ತುಂಬ ಜಾಸ್ತಿ ಬೇಯಿಸಿದರೆ ಕಟಿ ಕಟಿ ಅನಿಸುತ್ತೆ, ಕಡಿಮೆ ಬೇಯಿಸಿದರೆ ಮೆತ್ತ ಮೆತ್ತ ಅನಿಸುತ್ತೆ. ಯಾವ ಯಾವ ರೀತಿ ಪರ್ಫೆಕ್ಟಾಗಿ ಚಕ್ಲಿನ ಬೇಯಿಸಬೇಕು ಅಂತ ನಾನಿವಾಗ ನಿಮಗೆ ಹೇಳ್ಕೊಡ್ತೀನಿ ಒಂದು ಟ್ರಿಕ್ಸ್ನ. ಹಾಗೆ ಈ ರೀತಿಯಾಗಿ ಚಪಾತಿ ಎತ್ತೀವಲ್ಲ, ಅದರಲ್ಲಿ ಎತ್ತಾಕಿದ್ರೆ chakli ಒಂದು ಚೂರು ಬ್ರೇಕ್ ಆಗೋದಿಲ್ಲ. ಈ ರೀತಿಯಾಗಿ ಚಪಾತಿ ಎತ್ತೋದ್ರಲ್ಲೂ ಕೂಡ ಹಾಕ್ಬೋದು. ಹಾಕಿ ನಾವು ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಈಗ ನೋಡಿ, ಈ chakli ಹಾಕಿದಾಗ ಈ ರೀತಿಯಾಗಿ ಗುಳ್ಳೆ ಗುಳ್ಳೆ ಬರ್ತಿದೆಯಲ್ಲ, ಇದು ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ ನೋಡಿ. ಆವಾಗ ಪರ್ಫೆಕ್ಟಾಗಿ ಬೆಂದಿರುತ್ತೆ chakli. ನೀವು ಜಾಸ್ತಿ ಬೇಯಿಸೋದೇ ಬೇಡ, ಅಷ್ಟಾದರೆ ಸಾಕು, ಕರೆಕ್ಟಾಗಿ ಬೆಂದಿರುತ್ತೆ chakli. ನೋಡಿ, ಈ ರೀತಿ ಮಗ್ಚಿ ಮಗ್ಚಿ ಹಾಕ್ಬಿಟ್ಟು ನೀಟಾಗಿ ಎರಡು ಸೈಡು ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ಎಣ್ಣೆ ಕುದೀತಾ ಇರೋದು ಕಂಪ್ಲೀಟ್ಲಿ ಸ್ಟಾಪ್ ಆಗ್ತಾ ಇದೆ. ಪೂರ್ತಿ ಸ್ಟಾಪ್ ಆಗಬಾರ್ದು. ಈಗ ಲೈಟಾಗಿ ಎಣ್ಣೆ ಗುಳ್ಳೆ ಗುಳ್ಳೆ ಬರ್ತಾ ಇರಬೇಕು. ಈ ಟೈಮಲ್ಲಿ ನಾವು ಚಕ್ಲಿನ ಎತ್ಕೊಂಡ್ರೆ ಕರೆಕ್ಟಾಗಿ ಬೆಂದಿರುತ್ತೆ, ಸೀದಂಗೂ ಆಗೋದಿಲ್ಲ, ಇತ್ತ ಮೆತ್ತ ಮೆತ್ತನೂ ಆಗೋದಿಲ್ಲ. ಇದು ರವೆ chakli ಆಗಿರೋದ್ರಿಂದ ಸ್ವಲ್ಪ ಬೇಯೋದಕ್ಕೂ ಕೂಡ ಟೈಮ್ ಹಿಡಿಯುತ್ತೆ. ಆದರೆ ಬೇಯಿಸಿಟ್ಕೊಂಡ್ರೆ ತುಂಬ ಕ್ರಿಸ್ಪಿಯಾಗಿರುತ್ತೆ. ನಾನು ಹೇಳ್ಕೊಡೋ ರೀತಿ ನೀವು ಕೂಡ ಟ್ರೈ ಮಾಡಿ, ಬೇಕಿದ್ರೆ ಮಾಡಿದವರು ಕಮೆಂಟ್ ಕೂಡ ಹಾಕ್ತೀರಾ ತುಂಬ ಚೆನ್ನಾಗಿ ಬಂದಿತ್ತು ಅಂತ. ಅಷ್ಟು ಚೆನ್ನಾಗಿರುತ್ತೆ ಈ chakli. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಈ ರೀತಿಯಾಗಿ chakli ಮಾಡಿಟ್ಕೊಂಡ್ರೆ ಒಂದು 20ರಿಂದ 25 ದಿನ ಆರಾಮಾಗಿ ಇಟ್ಟು ತಿನ್ಬೋದು, ತುಂಬ ಕ್ರಿಸ್ಪಿ ಆಗಿರುತ್ತೆ.
ನೋಡಿದ್ರಲ್ಲ, ಅಕ್ಕಿ ಹಿಟ್ಟು ಹಾಗೆ ರವೆನ ಬಳಸ್ಕೊಂಡು ಹೇಗೆ chakli ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಈ ಎರಡೂ chakli ರೆಸಿಪಿಗಳು ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಜೊತೆಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.